ನಿಮ್ಮ ಹೆಸರು ಹೇಳ್ರಿ ಪೈಲ.
ಇವತ್ತು ನಾನು ಗಣಿತದ ಬಗ್ಗೆ ಒಂದು ಹಾಡನ್ನು ಹಾಡುತ್ತೇನೆ. ಅದನ್ನು ಹಾಡನ್ನು ಕೇಳಿ ಪ್ರೋತ್ಸಾಹಿಸಿ. ಅಂಕಗಣಿತದ ಲೆಕ್ಕ ಎಷ್ಟು ಸುಂದರ, ಬುದ್ಧಿ ನೀಡುವ ನಮಗೆ ಜ್ಞಾನ ಮಂದಿರ. ಅಂಕಗಣಿತದ ಲೆಕ್ಕ ಎಷ್ಟು ಸುಂದರ, ಬುದ್ಧಿ ನೀಡುವ ನಮಗೆ ಜ್ಞಾನ ಮಂದಿರ. ಅಂಬೆಗಾಲ ಇಡುತ್ತ ನಾವು ಕಲಿಯುತ್ತಿದ್ದೆವು, ಕೂಡು ಕಳೆ ಲೆಕ್ಕದಿಂದ ಮುಂದೆ ಬಂದೆವು. ಅಂಬೆಗಾಲ ಇಡುತ್ತ ನಾವು ಕಲಿಯುತ್ತಿದ್ದೆವು, ಕೂಡು ಕಳೆ ಲೆಕ್ಕದಿಂದ ಮುಂದೆ ಬಂದೆವು. ಕರ ಮುಗಿದು ನಮಿಸುವೆವು ಅಂಕಗಣಿತಕ್ಕೆ, ಜಯವಾಗಲಿ ಎಂದೆಂದಿಗೂ ಗಣಿತ ಲೋಕಕ್ಕೆ. ಕರ ಮುಗಿದು ನಮಿಸುವೆವು ಅಂಕಗಣಿತಕ್ಕೆ, ಜಯವಾಗಲಿ ಎಂದೆಂದಿಗೂ ಗಣಿತ ಲೋಕಕ್ಕೆ. ಅಂಕಗಣಿತದ ಲೆಕ್ಕ ಎಷ್ಟು ಸುಂದರ, ಬುದ್ಧಿ ನೀಡುವ ನಮಗೆ ಜ್ಞಾನ ಮಂದಿರ. ಒಂದೇ ಬಳ್ಳಿ ಹೂಗಳಂತೆ ನಾವು ಎಲ್ಲರೂ, ಬೀಜ ಪದವ ಕಲಿಯಬೇಕು ಸೇರಿ ಎಲ್ಲರೂ. ಒಂದೇ ಬಳ್ಳಿ ಹೂಗಳಂತೆ ನಾವು ಎಲ್ಲರೂ, ಬೀಜ ಗಣಿತ ಕಲಿಯಬೇಕು ಸೇರಿ ಎಲ್ಲರೂ. ಬೀಜ ಪದವ ಅರಿಯಬೇಕು ಕಿರಿಯರೆಲ್ಲರೂ, ಸಮೀಕರಣ ಅರಿಯಬೇಕು ಹಿರಿಯರೆಲ್ಲರೂ. ಬೀಜ ಪದವ ಅರಿಯಬೇಕು ಕಿರಿಯರೆಲ್ಲರೂ, ಸಮೀಕರಣ ಅರಿಯಬೇಕು ಹಿರಿಯರೆಲ್ಲರೂ. ಅಂಕಗಣಿತದ ಲೆಕ್ಕ ಎಷ್ಟು ಸುಂದರ, ಬುದ್ಧಿ ನೀಡುವ ನಮಗೆ ಜ್ಞಾನ ಮಂದಿರ. ರೇಖೆ ಕೋನ ಒಳಗೊಂಡ ರೇಖ ಗಣಿತವು ರಚಿಸಿ ಕಲಿಯಬೇಕು ಇಲ್ಲಿ ನಾವು ಎಲ್ಲರೂ. ರೇಖೆ ಕೋನ ಒಳಗೊಂಡ ರೇಖ ಗಣಿತವು ರಚಿಸಿ ಕಲಿಯಬೇಕು ಇಲ್ಲಿ ನಾವು ಎಲ್ಲರೂ. ಚೌಕ ತ್ರಿಭುಜ ಆಯತವ ಅರಿವರೆಲ್ಲರೂ, ಪ್ರಮೇಯ ಬಿಡಿಸಿ ಕಲಿಯಣ್ಣ ಕಲಿವರೆಲ್ಲರೂ. ಚೌಕ ತ್ರಿಭುಜ ಆಯತವ ಅರಿವರೆಲ್ಲರೂ, ಪ್ರಮೇಯ ಬಿಡಿಸಿ ಕಲಿಯಣ್ಣ ಕಲಿವರೆಲ್ಲರೂ. ಅಂಕಗಣಿತದ ಲೆಕ್ಕ ಎಷ್ಟು ಸುಂದರ, ಬುದ್ಧಿ ನೀಡುವ ನಮಗೆ ಜ್ಞಾನ ಮಂದಿರ.
ಗಣಿತ ವಿಷಯವು ಕಬ್ಬಿಣದ ಕಡಲೆಯಂತೆ, ಕಲಿತರೆ ನಿಜವಾಗಿ ಸುಲಿದ ಹಣ್ಣಿನಂತೆ. ಗಣಿತ ವಿಷಯವು ಕಬ್ಬಿಣದ ಕಡಲೆಯಂತೆ, ಕಲಿತರೆ ನಿಜವಾಗಿ ಸುಲಿದ ಹಣ್ಣಿನಂತೆ. ಅರಿತು ಕಲಿತು ಬಿಡಿಸಿದರೆ ನಲಿವರಂತೆ, ಕಲಿಸಿದ ಗುರು ನಮಗೆ ದೇವರಂತೆ. ಅರಿತು ಕಲಿತು ಬಿಡಿಸಿದರೆ ನಲಿವರಂತೆ, ಕಲಿಸಿದ ಗುರು ನಮಗೆ ದೇವರಂತೆ. ಅಂಕಗಣಿತದ ಲೆಕ್ಕ ಎಷ್ಟು ಸುಂದರ, ಬುದ್ಧಿ ನೀಡುವ ನಮಗೆ ಜ್ಞಾನ ಮಂದಿರ. ಅಂಕಗಣಿತದ ಲೆಕ್ಕ ಎಷ್ಟು ಸುಂದರ, ಬುದ್ಧಿ ನೀಡುವ ನಮಗೆ ಜ್ಞಾನ ಮಂದಿರ. ಬುದ್ಧಿ ನೀಡುವ ನಮಗೆ ಜ್ಞಾನ ಮಂದಿರ. Thank you.